ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಈ ವೃಷಭ ರಾಶಿಗೆ ಈ ವರ್ಷ ಅತ್ಯಂತ ಅನುಕೂಲವಾದಂತಹ ಶುಭ ಫಲಿತಗಳು ಸಿಗ್ತಾ ಇದೆ. ಎಲ್ಲರಿಗೂ ಸಿಗ್ತಾ ಇದೆಯಾ? ಕಮೆಂಟ್ಗಳಲ್ಲಿ ನೋಡ್ತಾ ಇದ್ದೇನೆ, ಎಲ್ಲರಿಗೂ ಈ ರೀತಿ ಈ ರೀತಿಯ ಅಂದ್ರೆ ಇದರಲ್ಲಿ ನಕ್ಷತ್ರಗಳು ಅಂತ ಇರುತ್ತೆ. ಆ ನಕ್ಷತ್ರ ಫಲ ಅನುಕೂಲವಾಗಿ ನಕ್ಷತ್ರಗಳಲ್ಲಿ ಇರುವಂತಹ ಅನುಕೂಲವಾದಂತಹ ನಿಮಗೆ ದಶೆಯಲ್ಲಿ ನಿಮಗೆ ಇಂತಹ ಅದೃಷ್ಟಗಳು ಸಿಗ್ಲಿಕ್ಕೆ ಚಾನ್ಸ್ ಇದೆ. ಮತ್ತೊಂದು ನಕ್ಷತ್ರವಾದಂತಹ ರೋಹಿಣಿ ನಕ್ಷತ್ರದವರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಯಾವ ತರ ಕೂಡಿ ಬರ್ತಾ ಇದೆ, ಯಾವ ಯೋಗ ಸಿಗ್ತಾ ಇದೆ, ಯಾವ ಫಲ ಸಿಗ್ತಾ ಇದೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ರೋಹಿಣಿ ನಕ್ಷತ್ರ ಯಾರ ನಕ್ಷತ್ರ ಗೊತ್ತಾ? ಶ್ರೀ ಕೃಷ್ಣ ಪರಮಾತ್ಮನ ನಕ್ಷತ್ರವಾಗಿರುತ್ತೆ ರೋಹಿಣಿ ನಕ್ಷತ್ರ. ಮತ್ತೆ ಚಂದ್ರನ ನಕ್ಷತ್ರವೂ ಆಗಿರುತ್ತೆ ಈ ರೋಹಿಣಿ ನಕ್ಷತ್ರ. ಎಂಬ ಒಳ್ಳೆಯ ನಕ್ಷತ್ರ. ಆದರೆ ಇಲ್ಲಿ ನಾವು ನಕ್ಷತ್ರ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ರೋಹಿಣಿ ಮತ್ತು ಜ್ಯೇಷ್ಠ ಈ ನಾಲ್ಕು ಈ ಈ ಎರಡು ನಕ್ಷತ್ರಗಳಿಗೆ ನಾಲ್ಕು ಪಾದಗಳಿಗೆ ದೋಷ ಇರುತ್ತೆ. ಇನ್ ಕೇಸ್ ಯಾರಾದ್ರೂ ಈ ಜ್ಯೇಷ್ಠ ನಕ್ಷತ್ರದಲ್ಲಿ ಇಲ್ಲ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿದ್ರೆ ನಕ್ಷತ್ರ ಶಾಂತಿ ಮಾಡ್ಕೊಳ್ಳೋದು ಅತ್ಯುತ್ತಮ ಅಂತ ಹೇಳ್ತೀವಿ. ಯಾಕಂದ್ರೆ ಈ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ನಾಲ್ಕು ಪಾದಗಳಿಗೆ ದೋಷ ಇರುತ್ತೆ, ಸೋದರ ಮಾವನಿಗೆ ದೋಷ ಇರುತ್ತೆ. ನೀವು ನೋಡಿಕೊಂಡ್ರೆ ಶ್ರೀಕೃಷ್ಣನಿಗೆ ಸೋದರ ಮಾವ ಯಾರು? ಕಂಸ. ಆ ಆ ಕಾರಣದಿಂದ ಈ ಸೋದರ ಮಾವನಿಗೆ ದೋಷ ಇರುವ ಕಾರಣದಿಂದ ನೀವು ಇನ್ ಕೇಸ್ ಏನಾದ್ರೂ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಶಿಶು ಮಗು ಇದ್ರೆ ಶಾಂತಿ, ನಕ್ಷತ್ರ ಶಾಂತಿನ ಮಾಡಿಸಿ ಸೋದರ ಮಾವನಿಗೆ ತೋರಿಸೋದು ಅನ್ನೋದು ನಿಮಗೆ ಶುಭ ಫಲಗಳನ್ನ ಕೊಡ್ಬೋದು. ಇನ್ನ ರೋ ಕಫ ಮತ್ತು ಈ ತರ ಪ್ರಾಬ್ಲಮ್ಸ್ ಅನ್ನೋದು ಕಾಡ್ತಾ ಇರುತ್ತೆ. ಆದ ಆ ಕಾರಣದಿಂದ ನಕ್ಷತ್ರ ಶಾಂತಿ ಮಾಡುವುದನ್ನ ನೀವು ಮರೆಯಕ್ ಹೋಗ್ಬೇಡಿ. ಇನ್ನ ಈ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಅವರು ತುಂಬಾ ತಿಳುವಳಿಕೆ ಇರೋರಾಗಿರ್ತಾರೆ. ಯಾವ ಕೆಲಸ ಮಾಡಿದ್ರು ತುಂಬಾ ಜಾಣತನದಿಂದ, ತುಂಬಾ ಚಾಣಾಕ್ಷತೆಯಿಂದ ಇವರು ಕೆಲಸಗಳನ್ನ ಕೈಗೆ ಹಿಡಿತಾರೆ. ಆ ಕೆಲಸಗಳಲ್ಲಿ ಯಶಸ್ಸನ್ನು ಕಾಣ್ತಾರೆ. ಇವರಲ್ಲಿರುವಂತಹ ಮೇನ್ ಸ್ಟ್ರೆಂತ್ ಎನರ್ಜಿ ಏನಂದ್ರೆ, ಇವರು ಎಷ್ಟೇ ಸಾಲ ಮಾಡ್ಕೊಂಡ್ರು, ಎಷ್ಟೇ ಕಷ್ಟಪಟ್ರು, ಎಷ್ಟೇ ಬಾಧೆ ಒಳಗಡೆ ಇದ್ರು ಮೇಲಕ್ಕೆ ನಗ್ನಗ್ತಾ ಹ್ಯಾಪಿಯಾಗಿ ಲೈಫ್ನ ಎಂಜಾಯ್ ಮಾಡ್ತಾ ಇರ್ತಾರೆ. ಅಷ್ಟೊಂದು ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ, ಸಮಸ್ಯೆಗಳ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ, ಯಾವುದ್ರ ಬಗ್ಗೆನೂ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಏ ಕಷ್ಟ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಈ ದಿನ ನಾವು ಎಂಜಾಯ್ ಮಾಡ್ಬೇಕು, ಈ ಕ್ಷಣನ ಎಂಜಾಯ್ ಮಾಡ್ಬೇಕು ಅನ್ನುವಂತಹ ಯೋಚನೆ ಈ ರೋಹಿಣಿ ನಕ್ಷತ್ರದವರು ಆಗಿರ್ತಾರೆ. ನೋಡಿ, ಈ ನಕ್ಷತ್ರದವರು ಇನ್ ಕೇಸ್ ಅವರ ದಶೆ ಚೆನ್ನಾಗಿದ್ರೆ, ಅವರು ವೈಯಕ್ತಿಕ ಜಾತಕದಲ್ಲಿ ಏನಾದ್ರೂ ಗ್ರಹಗಳು ಉಚ್ಚ ಸ್ಥಿತಿಯಲ್ಲಿದ್ರೆ ಒಳ್ಳೆಯ ಲಕ್ಸುರಿ ಕಾರುಗಳು, ಬಂಗಳೆಗಳು ಮತ್ತು ಹ್ಮ್ ಅಧಿಕ ಸ್ತ್ರೀಯರೊಂದಿಗೆ ಸಹವಾಸ, ಈ ತರವಾದ ಹೊಸ ಬಟ್ಟೆಗಳು, ಅದು ಬ್ರಾಂಡೆಡ್ ಬಟ್ಟೆಗಳನ್ನೇ ಖರೀದಿಸುವಂತಹ ಆ ಯೋಗ ಈ ರೋಹಿಣಿ ನಕ್ಷತ್ರದವರಾಗಿರ್ತಾರೆ. ಇರುವಂತಹ ಬ್ಯಾಂಕಿಂಗ್ ಆಗಿರ್ಲಿ, ಫೈನಾನ್ಸ್ ಆಗಿರ್ಲಿ, ಚಿಟ್ ಫಂಡ್ಸ್ ಆಗಿರ್ಲಿ, ಈ ತರಹ ಲೋನ್ ಸಂಬಂಧ ಲೋನು ಅಪ್ರೂವ್ ಮಾಡುವಂತಹ ಆಫೀಸರ್ಸು, ಮತ್ತೆ ಹಾಡುಗಾರರು, ಸಿಂಗರ್ಸು, ಕಲಾರಂಗದಲ್ಲಿ ಆಕ್ಟರ್ಸು, ಸಂಗೀತ, ಗಾರ್ಮೆಂಟ್ಸ್ ಬಿಸ್ನೆಸ್ ಮಾಡೋರು, ಟೆಕ್ಸ್ಟೈಲ್ ಬಿಸ್ನೆಸ್ ಮಾಡೋರು, ಮಾಡೋ ಇನ್ ಕೇಸ್ ಆ ತರ ತುಂಬಾ ಜನ ರೋಹಿಣಿ ನಕ್ಷತ್ರದಲ್ಲಿ ತುಂಬಾ ಸಕ್ಸಸ್ನ ಕಾಣ್ತಾರೆ. ಅಂದ್ರೆ ನಾವು ರೋಹಿಣಿ ನಕ್ಷತ್ರ, ನಾವು ಈ ತರ ಬಿಸ್ನೆಸ್ ಮಾಡ್ಬೇಕು ಅಂದ್ರೆ ನೀವು ಒಂದ್ಸರಿ ನಿಮ್ಮ ವೈಯಕ್ತಿಕ ಜಾತಕವನ್ನು ಪರಿಶೀಲನೆ ಮಾಡ್ಕೋಬೇಕು. ಆ ತರ ತುಂಬಾ ಕಷ್ಟ ಪಡೋ ಅವಶ್ಯಕತೆ ಇಲ್ಲ. ಸ್ಮಾರ್ಟ್ ವರ್ಕ್, ಒಂದು ಸಣ್ಣ ಕೆಲಸ ಸಣ್ಣದಾಗಿ ಸ್ಟಾರ್ಟ್ ಮಾಡಿದ್ರೆ ಆಯ್ತು, ಇವ್ರಿಗೆ ಅದೃಷ್ಟ ಅನ್ನೋದು ಹುಡ್ಕೊಂತ ಬರುತ್ತೆ. ಆ ಕಾರಣದಿಂದ ಇವ್ರ ಎಫರ್ಟ್ ಜಾಸ್ತಿ ಎಫರ್ಟ್ ಹಾಕೋ ಅವಶ್ಯಕತೆ ಇಲ್ಲ. ಸುಮ್ನೆ ಒಂದು ಎಫರ್ಟ್ ಹಾಕ್ಬಿಟ್ರು ಅದೃಷ್ಟ ರೂಪದಲ್ಲಿ ಇವ್ರನ್ನ ಹುಡುಕೊಂತ ಬರುತ್ತೆ. ದ್ರವ ಪದಾರ್ಥ, ಲಿಕ್ವಿಡ್ ರೂಪದಲ್ಲಿರುವಂತಹ ವ್ಯಾಪಾರಗಳು ಇವ್ರೇನಾದ್ರೂ ಕೈ ಇಟ್ಕೊಂಡ್ರೆ ಹಾಲು, ಮೊಸರು, ಲಿಕ್ಕರ್ ಮತ್ತು ಜ್ಯೂಸ್ ಶಾಪು, ಈ ತರ ನೀವು ಯಾವ್ದೇ ವ್ಯಾಪಾರ ಮಾಡಿ ನಿಮ್ಗೆ ತುಂಬಾ ಚೆನ್ನಾಗಿ ಆಗ್ ಬರುತ್ತೆ. ತುಂಬಾ ಕಷ್ಟ ಪಟ್ಬಿಟ್ಟಿದ್ದೀರಾ ನೀವು ಈ ಕಂಟಕ ಶನಿ ಮುಖಾಂತರ. ವೃಷಭ ರಾಶಿಯವರು, ಮುಖ್ಯವಾಗಿ ರೋಹಿಣಿ ನಕ್ಷತ್ರದವರು, ಯಾವ ದೇವ್ರನ್ನೂ ನಂಬೋ ಪರಿಸ್ಥಿತಿ ಇಲ್ಲ, ಯಾವ ಜಾತಕನೂ ನಂಬಲ್ಲ ನಾವು. ಏನು ಒಂದು ಮೇಲೆ ಒಂದು ಕಷ್ಟ ಬರ್ತಾ ಇದೆ, ತುಂಬಾ ಸಾಲಗಳು ಮಾಡ್ಕೊಂಡಿದೀವಿ, ಈಗ ತುಂಬಾ ಕಮಿಟ್ಮೆಂಟ್ಗಳು ಒಂದ್ರ ಮೇಲೆ ಒಂದು ನಮ್ಗೆ ಹೊಡಿತಾ ಹೊಡಿತಾ ಇದೆ, ಎಲ್ಲಿ ಯಾರ್ ಎಲ್ಲಿ ಯಾರ್ಗ್ ಹೇಳ್ಕೋಬೇಕು ಗೊತ್ತಾಗ್ತಾ ಇಲ್ಲ ಅಂತ ನಿಮ್ಮ ಮನಸ್ಸಲ್ಲೇ ನೀವು ಕೊರಗ್ತಾ ಇದ್ದೀರಾ. ಆ ಅಂತವರಿಗೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ವರ್ಷ ಒಂದು ಗೋ ಒಂದು ಒಂದು ದೊಡ್ಡ ರಿಲೀಫ್ ಅಂತ ಹೇಳ್ಬೇಕು ನಿಮ್ಗೆ. ಇಂತಹ ಮಾರ್ಚ್ ಮೂವತ್ತರಿಂದ ನೋಡ್ಕೊಂಡ್ರೆ ನಿಮ್ಗೆ ತುಂಬಾ ಅದ್ಭುತವಾದಂತಹ ಕಾಲ. ಕಂಟಕನಾಗಿರುವಂತಹ ಶನಿ ತನ್ನ ಸ್ಥಾನವನ್ನು ಬದಲಾಯಿಸುತ್ತಿರುವಂತಹ ಕಾರಣದಿಂದ ಸ್ಥಿರತ್ವ ಲೈಫಲ್ಲಿ ಸೆಟ್ಲ್ ಆಗುವಂತಹ ಅವಕಾಶಗಳು ನಿಮ್ಗೆ ಹುಡುಕ್ತಾ ಬರುತ್ತೆ. ಆದ್ರೆ ಸುಮ್ ಸುಮ್ನೆ ನಾವು ಕುತ್ಕೊಂಡ್ರೆ ಲೈಫ್ ಸೆಟ್ಲ್ ಆಗುತ್ತಾ? ಆಗಲ್ಲ. ನಿಮ್ಮ ಪ್ರಯತ್ನ ಸರಿಯಾಗಿರ್ಬೇಕು, ಮಾಡುವಂತಹ ಪ್ರಯತ್ನ ಒಳ್ಳೆಯ ದಶೆಯಲ್ಲಿ ಒಳ್ಳೆಯ ಭುಕ್ತಿಯಲ್ಲಿರ್ಬೇಕು. ಅದಕ್ಕೋಸ್ಕರ ನಿಮ್ಮ ವೈಯಕ್ತಿಕ ಜಾತಕವನ್ನು ಒಮ್ಮೆ ಪರಿಶೀಲನೆ ಮಾಡಿಕೊಂಡು ಮುಂದುವರಿಯೋದು ಉತ್ತಮವಾಗಿರುತ್ತೆ, ಉತ್ತಮ ಫಲಿತಗಳು ಕೊಡುತ್ತೆ ಈ ವರ್ಷದಲ್ಲಿ. ಇನ್ನ ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ಹತ್ತುವರೆಗೂ ನಿಮಗೆ ಗುರುಬಲ ತುಂಬಾ ಚೆನ್ನಾಗಿದೆ. ನೀವು ಅನ್ಕೊಂಡಿರೋ ಕೆಲಸಗಳೆಲ್ಲ ಏನಾದ್ರೂ ಪ್ರಯತ್ನಗಳೆಲ್ಲ ಆಗ್ತಾ ಇದೆ, ಉದ್ಯೋಗದಲ್ಲಿ ಉನ್ನತಿ ಸಿಗ್ತಾ ಇದೆ, ನಿರುದ್ಯೋಗಿಗಳಿಗೆ ಉದ್ಯೋಗ ಯೋಗ ಸಿಗ್ತಾ ಇದೆ. ಮತ್ತೆ ಈ ಕಾರಣದಿಂದ ಗುರುಬಲ ಇರೋ ಕಾರಣದಿಂದ ನಿಮ್ಗೆ ತುಂಬಾ ಚೆನ್ನ ಒಳ್ಳೆ ಕಾಲ ನಿಮ್ಗೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಅದೃಷ್ಟ ಕೂಡಿ ಬರುತ್ತೆ, ಅತ್ಯಧಿಕವಾದಂತಹ ಧನಲಾಭ ನಿಮ್ಮ ವೃತ್ತಿ ಉದ್ಯೋಗಗಳಿಂದ ಮತ್ತು ಆಕಸ್ಮಿಕವಾಗಿ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಧನ ಬಂದು ಕೂಡಿ ಬರುವುದು ಅನ್ನೋದು ಈ ರೋಹಿಣಿ ನಕ್ಷತ್ರದವರಿಗೆ ಈ ವರ್ಷದಲ್ಲಿ ನಾವು ಕಾಣಬಹುದು. ಹೊಸ ವ್ಯಾಪಾರಗಳ ಸ್ಟಾರ್ಟ್ ಮಾಡೋದಕ್ಕೆ, ಮತ್ತೆ ವಿದೇಶಗಳಿಗೆ ಹೋಗಿ ವಿದ್ಯೆ ಮಾಡ್ಬೇಕು, ವಿದ್ಯೆ ಕಲಿಬೇಕು, ಉನ್ನತ ವಿದ್ಯೆ ಮಾಡ್ಬೇಕು, ವ್ಯಾಪಾರ ಮಾಡ್ಬೇಕು, ಅಲ್ಲಿ ಹೋಗಿ ಸೆಟ್ಲ್ ಆಗ್ಬೇಕು ಅನ್ನೋರಿಗೆ ಈ ವರ್ಷ ಅತ್ಯಂತ ಅನುಕೂಲವಾಗಿದೆ. ವಿವಾಹಕ್ಕೋಸ್ಕರ ವೇಟ್ ಮಾಡ್ತಾ ಇರೋರು ಸ್ವಲ್ಪ ನಿಮ್ಮ ವ್ಯಕ್ತಿಗತ ಜಾತಕವನ್ನು ಪರಿಶೀಲನೆ ಮಾಡ್ಕೊಳ್ಳಿ. ಸಂತಾನ ಪ್ರಾಪ್ತಿ ಆಗ್ತಾ ಇದೆ, ಉತ್ತಮ ಸಂತಾನ ಪ್ರಾಪ್ತಿ ಆಗ್ತಾ ಇದೆ ಈ ವರ್ಷ ರೋಹಿಣಿ ನಕ್ಷತ್ರದವರಿಗೆ. ಎಲ್ಲಾ ಒಳ್ಳೆಯ ಕಾಲ ಕೂಡಿ ಬರ್ತಾ ಇದೆ. ಹೆದರುವಂತಹ ಅವಶ್ಯಕತೆ ಈ ವರ್ಷದಲ್ಲಿ ಇಲ್ಲ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ಆಸಕ್ತಿಕರವಾದಂತಹ ಅಂಶದ ಜೊತೆಗೆ ನಿಮ್ಮ ಹತ್ರ ಬರ್ತೀನಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಸನ್ಮ ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.